Hi everyone, ಎಲ್ರಿಗೂ ನಮಸ್ಕಾರ. Welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆಯೇ ನನ್ನ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದು ನನ್ನ ವೀಡಿಯೋಸ್ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋವನ್ನು ಸ್ಟಾರ್ಟ್ ಮಾಡುವ ಬನ್ನಿ. ಇವತ್ತು ಕೋಳಿಗಳಿಗೆ 22 ಡೇಸ್ ಕಂಪ್ಲೀಟ್ ಆಯಿತು. ಹಾಗೆಯೇ 1 kg body weight ಕೂಡ ಕ್ರಾಸ್ ಆಗಿದೆ. ಹಾಗೆಯೇ ಕೋಳಿಗಳು ಇವಾಗ ಹೆಲ್ದಿಯಾಗಿದೆ. ಸ್ವಲ್ಪ ಲಿಟ್ಟರ್ ಸ್ವಲ್ಪ ಹಾಳಾಗಿದೆ, ಯಾಕೆಂದರೆ ರೈನಿ ಸೀಸನ್ ಆಗಿರೋದ್ರೆ ಲಿಟ್ಟರ್ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಯಾಕೆಂದರೆ ಮಳೆ ಬರ್ತದೆ, ಹೊರಗಿಂದ ಗಾಳಿ ಬರುವಾಗ ಮಳೆ ನೀರು ಒಳಗೆ ಬರ್ತದೆ. ಹಾಗಾಗಿ ಲಿಟ್ಟರ್ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಲಿಟ್ಟರ್ ಗಟ್ಟಿ ಆಗ್ತಾ ಇರ್ತದೆ. ಹಾಗೆ ಗಟ್ಟಿಯಾದಾಗೆ ಅಮೋನಿಯಾ ಸ್ಮೆಲ್ ಬರ್ತದೆ. ಸೊ ಮಳೆಗಾಲದಲ್ಲಿ ಸ್ವಲ್ಪ ನಾವು ಲಿಟ್ಟರನ್ನು ಮೇಂಟೈನ್ ಮಾಡ್ಕೊಳ್ಳೋದು ತುಂಬ ಕಷ್ಟ. ಎಷ್ಟೇ ರ್ಯಾಕಿಂಗ್ ಮಾಡ್ತಾಯಿದ್ರೂ ಲಿಟ್ಟರ್ ಕೋಳಿಗಳು ದೊಡ್ಡದಾಗ್ತಾ ಹೋದಾಗೆ, ಈಗ 1 kg body weight ಅಂತೇಳಿದರೆ ಈಗ ನನ್ನ ಒಂದು ಶೆಡ್ಡಲ್ಲಿ 2,500 kg ಆಗ್ತದೆ. 2,500 kg ಕೋಳಿಗಳು ದೊಡ್ಡದಾಗ್ತಾ ಹೋದಾಗೆ ಇಮ್ಮಿಡಿಯೇಟ್ ಗೊಬ್ಬರ ತೇವಾಂಶ ಜಾಸ್ತಿ ಇದ್ದರೆ ಗಟ್ಟಿ ಆಗ್ತಾ ಹೋಗ್ತದೆ. ಅದೇ ನಿಮಗೆ ಬೇಸಿಗೆಗಾಲ ಆದರೆ ಇಷ್ಟೊಂದು ಲಿಟ್ಟರದ್ದು ಸಮಸ್ಯೆ ಬರೋದಿಲ್ಲ. ಗಟ್ಟಿಯಾದಾಗೆ ರ್ಯಾಕಿಂಗ್ ಮಾಡಲಿಕ್ಕೂ ಕಷ್ಟ, ನಮ್ಮದು ಎಫರ್ಟ್ ಜಾಸ್ತಿ ಹಾಕಬೇಕಾಗ್ತದೆ. ಹಾಗೆ ಎಫರ್ಟ್ ತುಂಬ ಎಫರ್ಟ್ ಹಾಕಬೇಕು. ಇಲ್ಲ ಅಂತೇಳಿದರೆ ಅಮೋನಿಯಾ ಸ್ಮೆಲ್ ಬರ್ತದೆ, ಒಳಗಿಂದ ಒಳಗೆ ಗೊಬ್ಬರ ಕೊಳೆತು ಅಲ್ಲಿ ಅಮೋನಿಯಾ ಕ್ರಿಯೇಟಾಗಿ ಸ್ಮೆಲ್ ಜಾಸ್ತಿ ಆಗ್ತದೆ. ಆಮೇಲೆ ಅಮೋನಿಯಾ ಜಾಸ್ತಿ ಆದಾಗ ನಮ್ಮ ಆಕ್ಸಿಜನ್ನನ್ನು ಕೋಳಿ ಲೆವೆಲಿಗೆ ಹೋಗಲಿಕ್ಕೆ ಬಿಡೋದಿಲ್ಲ. ಅಮೋನಿಯಾ ಆಕ್ಸಿಜನ್ನನ್ನು ಮೇಲೆ ತಳ್ತದೆ, ಹಾಗೆ ಆಕ್ಸಿಜನ್ ಕೆಳಗೆ ಹೋಗೋದಿಲ್ಲ. ಆವಾಗ ಕೋಳಿಗಳಿಗೆ ಆಕ್ಸಿಜನ್ ಕಡಿಮೆಯಾಗಿ ಬಾಡಿ ವೆಯ್ಟ್ ಕೂಡ ಕಡಿಮೆ ಆಗ್ತದೆ, ನಮಗೆ ಗ್ರೋತು ಅಷ್ಟೊಂದು ಒಳ್ಳೆಯದಾಗಿ ಸಿಗೋದಿಲ್ಲ. ಹಾಗೆ ಮಳೆಗಾಲದಲ್ಲಿ ಲಿಟ್ಟರ್ ಮೇಂಟೈನ್ ಮಾಡೋದೊಂದು ತುಂಬ ಕಷ್ಟ. ಹಾಗೆ ಇವಾಗ ಕೋಳಿಗಳು 22 ದಿನಕ್ಕೆ ಎಷ್ಟು ಫೀಡ್ ತಿಂತವೆ, ಈ ಫೀಡಿಂದ ಎಷ್ಟು ನಮಗೆ ಔಟ್ಪುಟ್ ಸಿಗ್ತದೆ ಅಂತೇಳಿದರೆ ಬಾಡಿ ವೆಯ್ಟ್ ಸಿಗ್ತದೆ, ಅದನ್ನೆಲ್ಲ ಇವತ್ತು ನಾನು ನಿಮ್ಗೆ ತಿಳ್ಕೊಳ್ಳುವ. ಹಾಗೆ ಮೇಯ್ನಾಗಿ ಇವಾಗ ಕೋಳಿಗಳು ಸಾಕಲಿಕ್ಕೆ ಸ್ಟಾರ್ಟಿಂಗಿಂದ ಈ ಫೀಡರ್ ಮತ್ತು ಡ್ರಿಂಕರು ಅದು ಎಷ್ಟೆಷ್ಟು ಕ್ವಾಂಟಿಟಿ ಬೇಕು, ಹಾಗೆ ಮರಿಗಳಿರುವಾಗ ಯಾವ ಫೀಡರು ಎಷ್ಟು ಬೇಕು, ಹಾಗೆ ಡ್ರಿಂಕರ್ ಎಷ್ಟು ಬೇಕು, ಹಾಗೆ ದೊಡ್ಡದಾದಾಗ ಡ್ರಿಂಕರ್ ಎಷ್ಟು ಬೇಕು, ಫೀಡರ್ ಕೂಡ ದೊಡ್ಡ ಫೀಡರ್ ಎಷ್ಟು ಬೇಕು, ಅದನ್ನೆಲ್ಲ ನಾನು ನಿಮಗೆ ಒಂದು ನನಗೆ ನಾವೀಗ ಮಾಡ್ತಿರೋದನ್ನು ನಿಮಗೆ ನಾನು ತಿಳಿಸಿಕೊಡ್ತಾ ಹೋಗ್ತೀನಿ. ನೋಡುವ, ಹಾಗೆ ಅದನ್ನು ತಿಳ್ಕೊಳ್ಳುವ.
ಫಾರ್ ಎಕ್ಸಾಂಪಲ್, ನಾವು 1000 ಕೋಳಿಯನ್ನು ಸಾಕಬೇಕಂತ ಹೇಳಿದರೆ, ಈಗ ಪ್ರತಿ 50 ಮರಿಗೆ ಒಂದು ಫೀಡರ್ ಅಂತ ಇತ್ತು ಮೊದಲು. ಅಂದರೆ ಒಂದು 2-3 ಇಯರ್ಸ್ ಬ್ಯಾಕು ಆ ರೀತಿ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ವಿ. ಬಟ್ ಇವಾಗ ಏನಾಗ್ತದೆ ಅಂತ ಹೇಳಿದರೆ, ಬ್ರೀಡಲ್ಲಿ ಡೆವಲಪ್ಮೆಂಟ್ ಆಗ್ತಾ ಹೋಗ್ತದೆ. ಅಂತ ಹೇಳಿದರೆ ಮೊದಲೆಲ್ಲ 40-41 ಡೇಸ್ಗೆ 2 kg body weight cross ಆಗ್ತಿತ್ತು. ಬಟ್ ರೀಸೆಂಟ್ ಡೇಸಲ್ಲಿ ಏನಾಗ್ತಿದೆ ಅಂತ ಹೇಳಿದರೆ, ಬ್ರೀಡಲ್ಲಿ ಡೆವಲಪ್ ಮಾಡಿರೋದ್ರಿಂದ ಅದೇ ರೀತಿ ಅದಕ್ಕೆ ಅನುಗುಣವಾಗಿ ಫೀಡನ್ನು ಸಪ್ಲೈ ಮಾಡ್ತಾರೆ. ಆ ಕಾರಣದಿಂದಾಗಿ ಒಂದು 36-38 ಡೇಸ್ ಒಳಗೆ 2 kg body weight cross ಆಗ್ತದೆ. ಆದ ಕಾರಣ ಇವಾಗ ಒಂದು ಫೀಡರ್ 40 ಮರಿಗೆ ಅಂತ ಇಟ್ಕೊಳ್ಬೇಕಾಗ್ತದೆ. ಅಂತ ಹೇಳಿದರೆ 1000 ಬರ್ಡ್ಸಿಗೆ 25 ಫೀಡರ್, 25 ಡ್ರಿಂಕರ್. ಈಗ ಮರಿ ಇದ್ದಾಗಲೂ ಹಾಗೆ ಆ ರೀತಿ ಕೊಟ್ಟರೆ ಒಳ್ಳೆಯದು. ಇದಕ್ಕಿಂತ ಜಾಸ್ತಿ ಅಂತೂ ನಾವು ಇಡಲೇಬಾರ್ದು. ಯಾಕೆಂತ ಹೇಳಿದರೆ ಅದು ಫೀಡ್ ಹಾಕಲಿಕ್ಕೂ ಸಮಸ್ಯೆ ಮತ್ತು ಗ್ರೋತು ಕೂಡ ಬರೋದಿಲ್ಲ. ಅದಲ್ಲದೆ ಇದಕ್ಕಿಂತ ಕಡಿಮೆನೂ ಇಡಬಾರ್ದು. ಅಂತ ಹೇಳಿದರೆ 20ಕ್ಕಿಂತ ಕಡಿಮೆ ಇಟ್ಟರೆ ತುಂಬ ಸಮಸ್ಯೆ ಆಗ್ತದೆ. 20ಯಿಂದ 25 ಒಳಗಡೆ ಒಂದು ಎರಡು ಫೀಡರ್ ಆ ಕಡೆ ಈ ಕಡೆ ಆದರೆ ತೊಂದರೆ ಇಲ್ಲ. ಈಗ 20, 22, 23 ಈ ಥರ ಇದ್ದರೆ ಸಮಸ್ಯೆ ಇಲ್ಲ. ಯಾಕೆ ನಾವು ಫೀಡರನ್ನು ಜಾಸ್ತಿನೂ ಇಡಬಾರ್ದು ಮತ್ತು ಕಡಿಮೆನೂ ಇಡಬಾರ್ದು ಅಂತ ಹೇಳಿದರೆ, ಈಗ ಕೋಳಿ ಚಿಕ್ಕದಿರುವಾಗ ಒಂದು 8-10 ಗ್ರಾಮ್ ತಿಂತ ತಿಂತ ಕೋಳಿ ದೊಡ್ಡದಾಗ್ತಾ ಹೋದಾಗೆ ಫೀಡ್ ಇಂಟೇಕ್ ಜಾಸ್ತಿ ಆಗ್ತಾ ಹೋಗ್ತದೆ. ಈಗ ಲಾಸ್ಟ್ ಡೇಸ್ ಸಮೀಪ ಬರುವಾಗ ಅಂತೇಳಿದರೆ, ಈಗ 30, 35, 36 ಹಾಗೆ 40 ಡೇಸಿಗೆಲ್ಲ ಹೋಗುವಾಗ ಮ್ಯಾಕ್ಸಿಮಮ್ 160, 150, ಕ್ಲೈಮೇಟ್ ಎಲ್ಲ ಚೆನ್ನಾಗಿದ್ದರೆ 150, 160, 170 ಗ್ರಾಮ್ವರೆಗೆ ಫೀಡ್ ತಿಂತದೆ. ಆವಾಗ ಎಷ್ಟು ಫೀಡರ್ ಇದೆ ಅದಕ್ಕೆ ಸಮಾನವಾಗಿರ್ತದೆ. ಫಾರ್ ಎಕ್ಸಾಂಪಲ್, ನಿಮಗೆ 25 ಫೀಡರ್ ಇದ್ದರೆ 160 ಗ್ರಾಮ್ ಎಲ್ಲ ಫೀಡ್ ತಿನ್ನೋದಿದ್ದರೆ ಒಂದು ದಿನಕ್ಕಾಗುವಷ್ಟು ಫೀಡ್ ಮಾತ್ರ ಅದರಲ್ಲಿ ಹಿಡಿತದೆ. ಈಗ ನಾವು ಜಾಸ್ತಿ ಫೀಡರ್ ಇಟ್ಟರೆ ನಮಗೆ ಅದು ತೂಕ ಮಾಡುತ್ತಾ ಹಾಕಲಿಕ್ಕೆ ಆಗೋದಿಲ್ಲ. ಆಗ ಜಾಸ್ತಿ ಫೀಡ್ ಹಾಕುವಾಗ ಅದು ಜಾಸ್ತಿಯಾಗಿ ಹೋಗಿರ್ತದೆ. ಫೀಡರಲ್ಲಿ ಉಳಿತದೆ, ಒಂದು ದಿನದಲ್ಲಿ ತಿಂದು ಮುಗಿಸೋದಿಲ್ಲ. ಇವತ್ತು ಸಂಜೆ ಹಾಕಿದರೆ ನಾಳೆ ಸಂಜೆ ಒಳಗೆ ಅದು ಖಾಲಿ ಆಗಬೇಕು. ಇಲ್ಲ ಅಂತ ಹೇಳಿದರೆ ಆ ಫೀಡ್ ಉಳಿದ್ರೆ ಅಲ್ಲಿ ಕ್ಲೈಮೇಟಿಗೆ, ಈಗ ಫಾರ್ ಎಕ್ಸಾಂಪಲ್ ಮಳೆಗಾಲ ಆದರೆ ತೇವಾಂಶದಿಂದ ಅದು ಬೂಸ್ಟ್ ಬರುವಂಥ ಚಾನ್ಸಸ್ ಇರ್ತದೆ. ಆವಾಗ ಫಂಗಸ್ಸು ಈ ಥರ ಆದರೆ ಅಲ್ಲಿ ಫೀಡ್ ಕ್ವಾಲಿಟಿ ಡೌನ್ ಆಗ್ತದೆ. ಇನ್ನು ಬೇಸಿಗೆ ಎಲ್ಲ ಆದರೆ ಆ ಫೀಡ್ ಉಳಿದ್ರಿಂದ ಡ್ರೈ ಆಗ್ತದೆ. ಅದರಲ್ಲಿ ಮಾಯ್ಶ್ಚರ್ ಕಂಟೆಂಟ್ ಇರಬೇಕು ಫೀಡಲ್ಲಿ. ಆ ಥರ ಇದ್ದರೆ ಮಾತ್ರ ಕೋಳಿಗಳಿಗೆ ಬೆನಿಫಿಟ್ಟು, ಗ್ರೋತ್ ಒಳ್ಳೆ ಚೆನ್ನಾಗಿ ಬರ್ತದೆ. ಇನ್ನು ಮಾಯ್ಶ್ಚರ್ ಕಂಟೆಂಟು ಇಲ್ಲ, ಡ್ರೈ ಆದರೆ ಅದರಿಂದ ಸಮಸ್ಯೆ ಆಗ್ತದೆ. ಮಳೆಗಾಲದಲ್ಲಿ ತೇವಾಂಶದಿಂದ ಬೂಸ್ಟ್ ಬಂದು ಸಮಸ್ಯೆ ಆಗ್ತದೆ. ಆ ಕಾರಣಕ್ಕಾಗಿ ನಾವು ಫೀಡರನ್ನು ಜಾಸ್ತಿನೂ ಇಡಬಾರ್ದು, ಈ ಕಡೆ ಕಡಿಮೆನೇ ಇಡಬಾರ್ದು. ಕಡಿಮೆ ಇಟ್ಟರೆ ನಾವು 2 ಟೈಮ್ ಫೀಡ್ ಮಾಡ್ತಾ ಇರಬೇಕಾಗ್ತದೆ. ಯಾಕೆಂದರೆ ನಮಗೆ ಫಾರ್ಮರಿಗೆ ಡಬಲ್ ಕೆಲಸ ಆಗ್ತದೆ. ಬೆಳಿಗ್ಗೆನೂ ಫೀಡ್ ಹಾಕಬೇಕು ಮತ್ತು ಖಾಲಿ ಆದಾಗೆ ಹಾಕ್ತಾ ಇರಬೇಕು. ಅದು ನಮಗೆ ಅಳತೆ ಮಾಡಿ ತೂಕ ಮಾಡಲಿ ಹಾಕ್ಲಿಕ್ಕೆ ಆಗೋದಿಲ್ಲ. ಇದಾದರೆ ನಮಗೆ ಒಂದು ಅಂದಾಜು ಇರ್ತದೆ. ಈಗ ಒಂದು ಫೀಡರಲ್ಲಿ 8 kg ಇಡುವಂಥದ್ದು. ಈಗ ಒಂದು 8 kgಯಲ್ಲಿ 7 kg ಹಾಗೆ ಮಾಡ್ತಾ ಹೋದರೆ ಒಂದು ಅರ್ಧ kg ಹೀಗೆಲ್ಲ ಡಿಫರೆನ್ಸ್ ಆದರೆ ತೊಂದರೆ ಇಲ್ಲ, ಅದರಿಂದ ಏನು ಸಮಸ್ಯೆ ಆಗೋದಿಲ್ಲ, ಬೇಗ ತಿಂದು ಖಾಲಿ ಆಗ್ತದೆ. ಈಗ ಒಂದೊಂದು ಫೀಡರಲ್ಲಿ ನಾವು 25-30 ಫೀಡರ್ ಇಟ್ಟರೆ ಆವಾಗ ಒಂದೊಂದು ಫೀಡರಲ್ಲಿ 3-4 kg feed ಉಳಿತದೆ. ನೆಕ್ಸ್ಟ್ ಡೇಗೆ ಖಾಲಿ ಆಗುವಂಥದ್ದು, ಆವಾಗ ಫೀಡ್ ಕ್ವಾಲಿಟಿ ಕಳ್ಕೊಳ್ತದೆ, ನಮಗೆ ಕೋಳಿಯಲ್ಲಿ ಗ್ರೋತ್ ರೇಟ್ ನಮಗೆ ಕಮ್ಮಿ ಆಗ್ತದೆ. ಈ ಎಲ್ಲ ಕಾರಣದಿಂದ ನಾವು ಫೀಡರ್ ಮತ್ತು ಡ್ರಿಂಕರನ್ನು ಸರಿಯಾದ ಕ್ವಾಂಟಿಟಿಯಲ್ಲಿ ನಾವು ಕೊಡಬೇಕಾಗ್ತದೆ ಕೋಳಿಗೆ. ಇನ್ನು ಡ್ರಿಂಕರ್ ಆದರೆ ನಿಮಗೆ ಅಷ್ಟೊಂದು ತೊಂದರೆ ಬರೋದಿಲ್ಲ, ಯಾಕೆಂದರೆ 25ಕ್ಕಿಂತ ಕಡಿಮೆ ಯಾವತ್ತೂ ಇಡಬಾರ್ದು. ಯಾಕೆಂದರೆ ಅವಕ್ಕೆ ನೀರು ಸಿಗುವಂಥದ್ದು ಕಡಿಮೆ ಆದರೆ ಅದರಿಂದ ಪ್ರಾಬ್ಲಮ್ ಆಗ್ತದೆ. ಇನ್ನು 25 ಇಟ್ಟರೆ ತುಂಬ ಒಳ್ಳೆಯದು ಡ್ರಿಂಕ್. ಇನ್ನು ಮರಿ ಇರುವಾಗಲೂ ಹಾಗೆ ಆ ಬೇಬಿ ಫೀಡರನ್ನು ಡ್ರಿಂಕರನ್ನು ನಾವು ಇದೇ 25 ಕೌಂಟಿಂಗಲ್ಲಿ ಕೊಟ್ಟರೆ ತುಂಬ ಒಳ್ಳೆಯದು. ಯಾಕೆಂದರೆ ನಮಗೆ ಕೆಲಸ ಈಸಿ ಆಗ್ತದೆ. ಈಗ ಪದೇ ಪದೇ ನೀರಿಡುವಂಥದ್ದಾಗಲಿ ಮತ್ತು ಪದೇ ಪದೇ ಫೀಡ್ ಹಾಕುವಂಥದ್ದಾಗಲಿ ಸಮಸ್ಯೆ ಇರುವುದಿಲ್ಲ. ಈಗ ಒಂದು ಬೇಬಿ ಫೀಡರ್ 4 kg feed ಹಿಡಿತದೆ, ಅದು 10, 12, 13 ದಿನದವರೆಗೆ ಆ ಕ್ವಾಂಟಿಟಿಯಲ್ಲೇ ಫೀಡ್ ಹೋಗುವಂಥದ್ದು. ನಮಗೆ ಮೇಂಟೈನ್ ಮಾಡಲಿಕ್ಕೆ ಈಸಿ ಆಗ್ತದೆ. ಇನ್ನು ಎಲ್ಲಿಯಾದರೂ ಕಡಿಮೆ ಫೀಡರ್ ಇದ್ದರೆ ನಾವು ಪದೇ ಪದೇ ಫೀಡ್ ಹಾಕ್ತಾ ಇರಬೇಕು, ಇನ್ನು ದಿನಕ್ಕೆ 2-3 ಸಲ ನೀರು ಖಾಲಿ ಆದರೆ ನೀರಿಡಬೇಕು. ಈ ಕ್ವಾಂಟಿಟಿಯಲ್ಲಿ ನಾವು ಫೀಡರ್ ಮತ್ತು ಡ್ರಿಂಕರನ್ನು ನಾವು ಸೆಟ್ ಮಾಡಿಕೊಂಡ್ರೆ ನಮಗೆ ಡೈಲಿ ಒನ್ ಟೈಮ್ ವರ್ಕ್. ಆ ಕಾರಣದಿಂದಾಗಿ ಇಷ್ಟು ಕ್ವಾಂಟಿಟಿ ಫೀಡರ್ ಮತ್ತು ಡ್ರಿಂಕರನ್ನು ನಾವು ಇಡಬೇಕು. ಈಗ ನಾವು ಮಾಡ್ತಿರುವಂಥದ್ದು ಹತ್ತಾರು ವರ್ಷದ ಹಿಂದಿನ ಪದ್ಧತಿ, ಇವಾಗ ತುಂಬ ಇಂಪ್ರೂವ್ ಆಗಿದೆ, ಹೊಸ ಹೊಸ ಟೆಕ್ನಾಲಜಿ ಬಂದಿದೆ. ಅಂದರೆ ಫೀಡಿಂಗಿಗೆ ಈಗ machine through, sensor through feed load ಆಗ್ತದೆ. ಹಾಗೆ ಕುಡಿಯುವ ನೀರಿಗೂ ಕೂಡ ಕೋಳಿಗಳಿಗೆ ನಿಪ್ಪಲ್ ಸಿಸ್ಟಮ್, ಅದರಲ್ಲಿ ಕೂಡ ತುಂಬ ಬೇರೆ ಬೇರೆ ರೀತಿಯ ನಿಪ್ಪಲ್ ಸಿಸ್ಟಮ್ಗಳಿದೆ. ಅದರಲ್ಲಿ ಕೂಡ ಅದು ಬಜೆಟು ಕೂಡ ಕಾಸ್ಟ್ಲಿ ಆಗುವಂಥದ್ದು, ತುಂಬ ಕಾಸ್ಟ್ಲಿ ಬಜೆಟ್ ಅದಕ್ಕೂ ಕೂಡ. ಇದೆಲ್ಲ ನಮಗೆ ಲೋ ಕಾಸ್ಟಲ್ಲಿ ಮೇಂಟೈನ್ ಮಾಡುವಂಥದ್ದು. ಈಗ 5,000, 6,000, 7,000 ಕೋಳಿ ಸಾಕುವಂಥವ್ರಿಗೆ ಇದೇ ಬೆಸ್ಟು. ತುಂಬ ಹ್ಯೂಜ್ ಕ್ವಾಂಟಿಟಿಯಲ್ಲಿ ಸಾಕ್ತೀನಿ, ಅಷ್ಟೇ ಫಿನಾನ್ಷಿಯಲಿ ಸ್ಟ್ರಾಂಗ್ ಇದ್ದು ಇನ್ವೆಸ್ಟ್ ಮಾಡುವಂಥದ್ದಿದ್ದರೆ ಅದು ನಾವು ಇವಾಗಿನ ಟೆಕ್ನಾಲಜಿಸನ್ನು ಅಳವಡಿಕೆ ಮಾಡ್ಕೊಳ್ಬೋದು. ಬಟ್ ಲೋ ಬಜೆಟಲ್ಲಿ ಆದರೆ ಬೆಟರ್ ಇದು.
ಹಾಗೆ ನಿಮಗೆ ಆವಾಗ ಹೇಳಿದ ಹಾಗೆ ಇವತ್ತಿಗೆ ಕೋಳಿಗಳಿಗೆ 22 ಡೇಸ್ ಕಂಪ್ಲೀಟ್ ಆಯಿತು. ಹಾಗೆ ಈ 22 ದಿನದಲ್ಲಿ ಒಂದು ಬರ್ಡ್ಸ್ ಅಂತೇಳಿದರೆ ಟೋಟಲಾಗಿ ಒಂದು 400 ಗ್ರಾಮ್ ಫೀಡ್ ತಿಂದಿದೆ. ಈ ಒಂದು 400 ಗ್ರಾಮ್ ಫೀಡ್ ತಿಂದು ನಮಗೆ ಬಾಡಿ ವೆಯ್ಟು 1 kg cross ಆಗಿದೆ. 1 kg 50 gram ಹೀಗೆಲ್ಲ ಇರ್ಬೋದು ಒಂದೊಂದು ಕೋಳಿ ಇವಾಗ. ಇಷ್ಟು ಬಾಡಿ ವೆಯ್ಟ್ ನಮ್ಗೆ ಸಿಕ್ಕಿದೆ. ಇನ್ನೊಂದು 18 ದಿನ, 15ರಿಂದ 18 ದಿನ ಬಾಕಿ ಇದೆ ಕೋಳಿ ಹೋಗಲಿಕ್ಕೆ. ನೋಡುವ ಮುಂದಿನದನ್ನು ಹೀಗೆ ನಮಗೆ ಏನೇನಾಗ್ತದೆ ಅದನ್ನು ತಿಳಿಸಿಕೊಡುವ ಪ್ರಯತ್ನ ಮಾಡ್ತೇನೆ.
ಇದು ನನ್ನ ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ನಾಳೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.